ಅದೇ ನೋಡೋದು ಹೆಂಗಾಗುತ್ತೆ ಹಂಗೆ ಮಾಡೋದು. ಎಲ್ಲರಿಗೂ ನಮಸ್ಕಾರಗಳು, ಗುಡ್ ಮಾರ್ನಿಂಗ್ ಎಲ್ಲರಿಗೂ. Welcome back to another video. ಏನಪ್ಪ ಇವತ್ತು ವಿಶೇಷ, ಎಲ್ಲ ಹೊರಟಿದ್ದಾನೆ ಅಂತ ನೀವು ಆಲ್ರೆಡಿ ತಮ್ಲೈನಲ್ಲಿ ನೋಡಿದಾಗ ಗೊತ್ತಾಗಿದೆ. ನಿಯರೆಸ್ಟ್ ಬ್ಯಾಂಗ್ಳೂರ್ ಹಿಡನ್ ಫಾಲ್ಸ್, ಅಂದರೆ ಬೆಂಗಳೂರಿಗೆ ನಿಯರ್ ಇರುವಂತಹ ಹಿಡನ್ ಫಾಲ್ಸ್ ಅಂದರೆ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತು. ಬಟ್ ಅದು ಒಂದು ಸ್ವಲ್ಪ ಕಾಡು, ಬೆಟ್ಟ ಗಿಡ್ಡ, ಅಂದರೆ ಸ್ವಲ್ಪ 1-2 ಕಿಲೋಮೀಟ್ರ್ ನಡಿಬೇಕು ಕಾಡೊಳಗಡೆ, ಟ್ರೆಕ್ಕಿಂಗ್ ಮಾಡಬೇಕು, ಸಖತ್ತಾಗಿರುತ್ತೆ. ಅದಕ್ಕೋಸ್ಕರ ನಾವು ಹಿಡನ್ ಫಾಲ್ಸ್ ಅಂತ ಕರಿತೀವಿ. ಬಟ್ ಸಖತ್ತಾಗಿದೆ ಅದು. ಕುರ್ದೋಡಿ ಫಾಲ್ಸ್ ಅಂತಲೇ ಏನೋ ಇದೆ, ಅದನ್ನು ನನಗೆ ಸ್ಪೆಲ್ ಮಾಡೋಕ್ಕೆ ಬರ್ತಾ ಇಲ್ಲ. ನೋಡಿ, ನಮ್ಮ ಫ್ರೆಂಡ್ ಇಲ್ಲಿ ಬಂದಿದ್ದಾನೆ. ಈಗ ಹೊರಟಿದ್ದೀವಿ, ನೋಡೋಣ ಇವತ್ತು ಯಾವ ಥರ ಚೆನ್ನಾಗಿರುತ್ತೆ, ಸಖತ್ತಾಗಿರುತ್ತೆ ಅಂತ. ವೆದರ್ ಮಾತ್ರ ಚಿಲ್ಲಾಗಿದೆ. ಇದೇ ಚಿಲ್ಲಾಗಿ ಮಧ್ಯಾಹ್ನ ನಾವು ಮುಗಿಸ್ಕೊಂಡ್ ಬರೋವರೆಗೂ ಇದ್ಬಿಟ್ರೆ ಅಬ್ಬಬ್ಬಬ್ಬ, ಸ್ವರ್ಗ ಸ್ವರ್ಗ ಇದ್ದಂಗೆ ಇರುತ್ತದು. ಮುಂದೆ ಸಿಗೋಣ, ಎಲ್ಲರೂ ಫ್ರೆಂಡ್ಸ್ಗಳು ಮೀಟ್ ಆಗ್ತಾರಲ್ಲ, ಅಲ್ಲಿ ಸಿಗೋಣ. ಆ್ಯಕ್ಚುಲಿ ಇಲ್ಲಿಗೆ ಬರ್ತಾ ಇರೋದು ಈಗ ನೋಡಿದ್ರಲ್ಲ ಆ ಫ್ರೆಂಡು, ಮತ್ತೆ ನಮ್ಮ ದೂದ್ ಸಾಗರಲ್ಲಿ ಸಿಕ್ಕಂಥ ಕೆಲವೊಬ್ರು, ಇನ್ನು ಕೆಲವೊಬ್ರು ಬರಲಿಲ್ಲ ಕಾರಣಾಂತರಗಳಿಂದ. ಓಕೆ, ಪರವಾಗಿಲ್ಲ, ಅದು ಸಿಗೋಣ ಅವ್ರು ಸಿಕ್ಕಿದ ತಕ್ಷಣ. ಓಕೆನಾ, ಟೇಕ್ ಕೇರ್. ಹಾಂ, ಇದೆ, ಇಳಿದ್ಬಿಡಿ ಇಳಿದ್ಬಿಡಿ.
ಅದೇ ಫಾಲ್ಸ್ ಇದೆಯಲ್ಲ,
ಅಲೌಡ್ ಇಲ್ಲ ಅಲ್ಲಿ. ಫಾರೆಸ್ಟ್ ಏರಿಯಾ ಅದು, ವೈಲ್ಡ್ ಫಾರೆಸ್ಟ್ ಏರಿಯಾ ಅದು.
I am waiting for my fan from also from.
wild life Forest area ಅದು ಅಲ್ಲಿ.
ನಾವೇನೋ ಹರ್ಟ್ ಮಾಡಲ್ಲ ಬಿಡಿ.
ಹಾ.
ವೈಲ್ಡ್ ಲೈಫ್ ಅಂದ್ರೆ ಏನ್ ಅನಿಮಲ್ಸ್ ಹರ್ಟ್ ಮಾಡ್ತೀವಿ?
ಅಲ್ಲ, ಎಂಟ್ರಿ ಇಲ್ಲ ಅಲ್ಲಿ, ಅಲೌಡ್ ಪಬ್ಲಿಕ್ ಯಾರಿಗೆ ಅಲೌಡ್ ಇಲ್ಲ ಅಲ್ಲಿ. ಅದು ಟೂರಿಸಂ ಪ್ಲೇಸ್ ಅದು.
ಪ್ರೊಸೀಜರ್ ಎಲ್ಲೂ ನಮ್ಗೆ ಗೊತ್ತೇ ಇಲ್ಲ, ನಾವು ಬಂದ್ಬಿಟ್ಟಿದೀವಿ.
ಹಾ.
ಈ ಬೆಟ್ಟ ನೋಡಿ, ಈ ಬೆಟ್ಟ, ಇದು ಬೆಟ್ಟ ಅಂತಪ್ಪ, ಗುಡ್ಡ ಗುಡ್ಡ, ಅದು ಗುಡ್ಡ. ಹೋಗ್ಬೇಕಾಗಿರೋ ಪ್ಲೇಸ್ಗೆ ಹೋಗಕ್ಕಾಗಿಲ್ಲ. ಈಗ ಬೆಂಕಿ ಬೆಂಕಿ ಅಂತ ಫಾಲ್ಸ್ ಹೋಗ್ತಾ ಇದೀವಿ. ಬೆಂಕಿ ಫಾಲ್ಸ್ ಹೆಂಗಿರುತ್ತೆ ನೋಡೋಣ. ಬೆಂಕಿ ತರ ಇರುತ್ತಾ ಅಥವಾ ನೀರು ಪಟಾಕಿ ನಾವು ನೋಡತ್ತೀವಿ. ಅಲ್ಲಿ ಡೈರೆಕ್ಟ್ ಆಗಿ ಹೋಗಿ ತೋರಿಸ್ತೀನಿ ಬನ್ನಿ.
Bro, stick ಕೊಡಿ ಬ್ರೋ. ನಾನು ಮೀನ್ ಅನ್ಕೊಂಡೆ.
ನೋಡಿ ನಮ್ಮ ಗ್ಯಾಂಗ್.
ಕೊಡಿ ಬ್ರೋ. ಕ್ಯಾಮ್ರಾದು.
ಬೆಂಗಳೂರಿಂದ ನಾನು ಹೊರಟಿದ್ದು 6:30ಗೆ. ನಮ್ಮ ಒಬ್ರು
ನಾನು ಅಷ್ಟೇ ಬ್ರೋ, 7.
10 ಗಂಟೆ ಅಂತ ಫೈನಲ್ ಆಗಿ ಹೇಳಿದ್ರು. 10 ಗಂಟೆಗೆ ಅಣ್ಣ ನಾನು ಬರೋದೇ ಫೈನಲ್ 10 ಗಂಟೆಗೆ ಅಂದರು. ಕೊನೆಗೆ ಬಂದಿದ್ದು 10 ಗಂಟೆಗೇನೆ. ಆಮೇಲೆ ಅಲ್ಲಿ ಅದು ಯಾವ್ದಪ್ಪ ಅದು ಕುಡ್ದೊಡ್ಡಿ ಸಮಥಿಂಗ್ ಏನೋ ಇದೆ, ಅದು ಫಾಲ್ಸ್ ಹತ್ರ ಹೋದ್ವಿ, ಆಗಲಿಲ್ಲ, ಬಿಡಲಿಲ್ಲ ಫಾರೆಸ್ಟ್ ಅವರು. ಸೊ ಯಾಕೋ ಗೊತ್ತಿಲ್ಲ, ಅದೇನು ಬ್ಯಾಡ್ ಲಕ್, ನಾವು ಹೋಗಿದ್ದ ಕಡೆ ಎಲ್ಲ ಅದು ಏನದು ಟೂರಿಸ್ಟ್ ಪ್ಲೇಸ್ ಅಲ್ಲ ಅಂತ ಅನ್ನೋ ಥರ ಅನೌನ್ಸ್ ಮಾಡಿಬಿಡ್ತಾರೆ.
ನೀವು ಹೋಗಂತ ಜಾಗಕ್ಕೆ ಅಂತ ಹೇಳ್ರಿ.
ಬಟ್ ಒಂದ್ಸತಿ ಹೋಗಿದ್ದೆ, ಬಟ್ ಆ ಟೈಮಲ್ಲಿ ನಾನು ಯೂಟ್ಯೂಬ್ ಚಾನಲ್ ಓಪನ್ ಮಾಡಿರಲಿಲ್ಲ. ಇವಾಗ ಇನ್ನೊಂದು ಬೆಂಕಿ ಬೆಂಕಿ ಫಾಲ್ಸ್ಗೆ ಹೋಗ್ತಾ ಇದ್ದೀವಿ. ನೋಡಿ ಇವರೇ ಎಲ್ಲ ಆಂಟಿ, ಸಾರಿ ಆಂಟಿ ಅಲ್ಲ ಅವರು, ಹಾಂ ಮತ್ತು ಭಾರ್ಗವಿ. ಹಲೋ, ಎಲ್ಲ ಹಾಯ್ ಮಾಡಿಬಿಡಿ. ಹಲೋ,
ಹಾಯ್.
ನೋಡಿ ನೋಡಿ, ನಮ್ಮನೂರು ಬಿಟ್ಬಿಟ್ಟ ನನ್ನ. ನನಗೆ ತುಂಬ ಈ ಕಾಡುಗಳು ಅಂದರೆ ತುಂಬ ಇಷ್ಟ. ಸೊ ಅದೇನೋ ಗೊತ್ತಿಲ್ಲ, ಹೋಗಿ ಬಂದು ಕಾಡಿಗೆನೆ ಜಾಸ್ತಿ ಬರ್ತಾಯಿದ್ದೀವಿ. ಗೋವಾದಲ್ಲಿ ಹೋದಾಗೂ ಕಾಡೊಳಗಡೆ ಇದ್ವಿ, ಇಲ್ಲಿ ದೂದ್ಸಾಗರ್ಗೆ ಹೋದಾಗೂ ದೂದ್ಸಾಗರ್ ಫೈನಲ್ ಮೇಲ್ಗಡೆ ಇದ್ರ ಹತ್ರ ಹೋಗ್ಬೇಕು ಅಂದಾಗೂ ಫಾರೆಸ್ಟಲ್ಲಿ ಹೋದ್ವಿ. ಮತ್ತು ಇವಾಗ ಬಂದಿದ್ದು ಫಾರೆಸ್ಟಲ್ಲಿ ಹೋಗ್ತಾಯಿದ್ವಿ. ಚೆನ್ನಾಗಿದೆ ಸೌಂಡ್, ಇಲ್ಲಿಗೆ ಸಖತ್ತಾಗಿ ಕೇಳಿಸ್ತಾ ಇದೆ ನೋಡಿ. ಫಾರೆಸ್ಟ್ ಒಳಗಡೆ ಹಿಂಗೆ ನಡ್ಕೊಂಡು ಹೋಗ್ತಾ ಇದೀವಿ ನೋಡಿ. ಬಾಯ್ಸ್ನ ತೋರಿಸಿ ಯಾವುದೋ ಒಂದು.
ಇದೆ ಬೆಂಕಿ ಫಾಲ್ಸು, ಬೆಂಕಿ ಫಾಲ್ಸ್ ಚೆನ್ನಾಗಿದೆ. ಇನ್ನ ಮುಂದಕ್ಕೆ ಯಾವ ತರ ಕಾಣಿಸುತ್ತೆ ನೋಡ್ತೀನಿ, ನೋಡ್ಬಿಟ್ಟು ತಿಳಿಸ್ತೀನಿ. ಯಾಕೋ ಇವತ್ತು ಬ್ಲಾಗ್ ಮಾಡೋ ಮೂಡಲ್ಲೇ ಇಲ್ಲ, ಒಂಥರ ಬಿಡಿದೆ. ನಿಮ್ಗೆ ಈ ಬೆಂಕಿ ಫಾಲ್ಸ್ ಹತ್ರ ಬರಬೇಕು ಅಂತಂದ್ರೆ ಬೆಂಗಳೂರಿಂದ ಕನಕಪುರಕ್ಕೆ ಬಂದು ಅಲ್ಲಿಂದ ಒಂದು 20-30 ಇದೆ, 30 ಕಿಲೋಮೀಟರ್ಸ್ ಇದು ಫಾಲ್ಸ್ ಇರೋದು. ಚೆನ್ನಾಗಿದೆ. ಇವಾಗೇನೋ ಇದು ಮಣ್ಣೀರು ಬರ್ತಾ ಇದೆ, ಅಷ್ಟೊಂದು ಇದ್ದಿಲ್ಲ. ಬಟ್ ಬೇರೆ ನಾನು ಗೂಗಲಲ್ಲಿ ಫೋಟೋ ಇದು ಅಪ್ಲೋಡ್ ಮಾಡಿದಾಗ ಸಖತ್ತಾಗಿರೋ ಫೋಟೋಸ್ಗಳು ಬಂತು. ಅದನ್ನ ನೋಡೇ ನಾವು ರೆಫರೆನ್ಸಲ್ಲಿ ಬಂದಿದ್ದು. ಚೆನ್ನಾಗಿದೆ. ಬಟ್ ಅದೊಂದು ಚೂರು ಮಣ್ಣು ಅನ್ನೋದು ಬಿಟ್ಟರೆ ಇನ್ನೇನು ಪ್ರಾಬ್ಲಮ್ ಬೇರೆ ಏನೂ ಇಲ್ಲ. ಚೆನ್ನಾಗಿದೆ, ಬನ್ನಿ ಎಲ್ಲರೂ. ಬಟ್ ಬಂದಮೇಲೆ ಅದನ್ನ ಕ್ಲೀನಾಗೆ ಸ್ವಚ್ಛವಾಗಿಡೋದು ನಿಮ್ಮ ಜವಾಬ್ದಾರಿ. Because ನಾವು ಈಗ ಇದಕ್ಕೂ ಮುಂಚೆ ಹೋಗ್ಬೇಕು ಅಂತ ಹೋಗಿ ಬಿಡ್ಲಿಲ್ವಲ್ಲ, ಅದು ಬಂದು ಸೇಮ್ ಇದೇ ಥರನೇ ಕಾಡೊಳಗಡೆ ಇರೋದು. ಇದೆಲ್ಲ ಎಲ್ಲ ಗಲೀಜು ಮಾಡ್ತಾರೆ, ಬಿಡ್ತಾ ಇಲ್ಲ. ಇಲ್ಲಾಂದ್ರೆ ಬಿಡ್ದಿರೋರು. ಚೆನ್ನಾಗೆಲ್ಲ ಚೆನ್ನಾಗಿ ನೋಡ್ಕೊಳ್ಳಿ. ತೀರಾ ಕ್ಲೋಸಪ್ಪಿಗೆ ಬಂದಾಗ ಈ ಥರ ಇದೆ ನೋಡಿ.
ಚೌಕಟ್ಟಲ್ಲಿ ಜೀವನ ಕಟ್ಕೊಂಡವನ್ಗೆ ಬದುಕೆಷ್ಟು ಬ್ಯೂಟಿಫುಲ್ ಅಂತ ಹೊರಗೆ ಬಂದು ಗೊತ್ತಾಗಿದ್ದು. ಜೀವನಕ್ಕೊಂದು ಹೊಸ ಬಣ್ಣ, ಪ್ರತಿಯೊಂದು ತಿರುವಲ್ಲೂ ಹೊಸ ನೆನಪುಗಳು. ಈ ಪ್ರಯಾಣ ಹೀಗೆ ಕೊನೆ ಮುಟ್ದೇ ಇದ್ರೆ ಎಷ್ಟು ಚಂದ ಮನ್ಸು ಕೇಳ್ತಾ ಇತ್ತು.
ಲೇಯರ್ ಹತ್ತುತ್ತಾ ಇದೀವಿ, ಒಂದ್ ಲೇಯರ್ ಎರಡು ಲೇಯರ್ ಹತ್ರ ಫುಲ್ ಟಾಪ್ ಹೋಗೋಣ ಅಂತ.
நான் கேட்டிருந்தா 10 கிலோ வாங்கி கொடுத்துருப்பேன்றாங்க. நான் கேட்டிருந்தேன், நான் கூட 50 கிலோ வாங்கி கொடுத்துருப்பேன்.
ಎಲ್ಲ ಇಲ್ಲಿ ಅಡುಗೆ ಮಾಡ್ತಾವ್ರೆ. ಹಿಂಗೆ ಇದೇ ಬೆಸ್ಟು, ಬಂದ್ಬಿಟ್ಟು ಅಡುಗೆ ಮಾಡ್ಕೊಂಡು ತಿನ್ಕೊಂಡು ಹೋಗೋದೇ ಬೆಸ್ಟು ಅದು. ಇದು ಸೆಕೆಂಡ್ ಲೇಯರ್, ಫಸ್ಟ್ ಲೇಯರ್ ಅಲ್ಲಿ ಮೇಲಿದೆ, ಸೆಕೆಂಡ್ ಲೇಯರ್ ಇದು, ಥರ್ಡು ಫೋರ್ತ್ ಇದೆ. ಮೇಲೆ ಹೋಗ್ತಾ ಇದೀವಿ, ಬಾರ ನಡಿ.
ಫುಲ್ ಟಾಪಲ್ಲಿ ಇದ್ದೀನಿ. ಹೆಂಗಿದೆ ಅಂದ್ರೆ ಚೆನ್ನಾಗಿದೆ ಅಂತಾರ.
ಬೆಂಕಿ ಫಾಲ್ಸಲ್ಲಿ ಬೆಂಕಿ ಥರ ಆಟ ಆಡಿದ್ದೀವಿ. ಈಗ ಆರೋಬೆಲೆ ಡ್ಯಾಮ್ ಅಂತ ಒಂದು ನಿಯರ್ ಪ್ಲೇಸ್ ಇದೆ, ಅಲ್ಲಿಗೆ ಹೋಗ್ತಾ ಇದೀವಿ. ಅಲ್ಲಿ ಯಾವ ಥರ ಇರುತ್ತೆ ಅಂತ ನೋಡೋಣ ಬನ್ನಿ.
ಇವಾಗ ಬಂದಿರೋದು ಆರೋಬೆಲೆ ಡ್ಯಾಮ್ಗೆ. ನೋಡಿ ಸಕ್ಕತ್ತಾಗಿದೆ ನೋಡಿ. ನೀರ್ ಕಮ್ಮಿ ಆಗ್ಬಿಟ್ಟಿದೆ, ನೀರ್ ಕಮ್ಮಿ ಆಗಿದೆ. ನಾವು ಲಾಸ್ಟ್ ಟೈಮ್ ಬಂದಾಗ ಜಾಸ್ತಿ ಇತ್ತು. ಹೆವಿ ನೀರು ಗುರು, ಯಪ್ಪ ಎಷ್ಟು ನೀರ್ ಜಾಸ್ತಿ ಬಿಟ್ಟಿದ್ದಾರೆ ಡ್ಯಾಮಿಂದ ಹೊರಗಡೆ. ಮೊದ್ಲು ಇಷ್ಟೊಂದು ಬಿಟ್ಟಿರಲಿಲ್ಲ, ನೀರ್ ಜಾಸ್ತಿ ಇದ್ರು ಬಿಟ್ಟಿರಲಿಲ್ಲ ನೀರು. ಇವಾಗ ನೀರ್ ಕಮ್ಮಿ ಇದೆ, ಜಾಸ್ತಿ ಬಿಟ್ಬಿಟ್ಟಿದ್ದಾರೆ. ನೋಡಿ, ಈ ನದಿ ಕೆರೆ ಇದೆಯಲ್ಲ ಇದು, ಇಲ್ಲಿಂದ ನಿಮ್ಗೆ ಹೋಗೋದು ಯಾವ ತರ ಹೋಗುತ್ತೆ ಅಂದ್ರೆ ನೋಡಿ, ಈ ತರ ಯಾವ ರೇಂಜಿಗೆ ಹೋಗ್ತಾ ಇದೆ.
ಫುಲ್ ವಿಡಿಯೋ ನೋಡಿದ್ರೆ ಅನ್ಕೊತೀನಿ, ಸಖತ್ತಾಗಿತ್ತು ಮಾತ್ರ ಇವತ್ತಿಂದ ಟ್ರಿಪ್ ಹ್ಯಾಕಿಂಗು. ಟ್ರಿಪ್ ಹ್ಯಾಕ್ ಮಾಡಿದ್ದು ನನಗಂತೂ ತುಂಬ ಖುಷಿ ಆಯಿತು. ನೋಡಿರೋ ನಿಮಗೆಲ್ಲ ಖುಷಿ ಆಗಿದೆ, ಹೊಸ ಪ್ಲೇಸ್ ಸಿಕ್ತು ನೋಡೋದಕ್ಕೆ ಮತ್ತು ನೀವು ಹೋಗೋದಕ್ಕೆ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಬರ್ಬೇಕಾದ್ರೆ ವೀಡಿಯೋ ಮಾಡೋಕ್ಕಾಗಿಲ್ಲ, ಒಂದು ಸ್ವಲ್ಪ ಪ್ರಾಬ್ಲಮ್ಸ್ ಇತ್ತು, ಮಾಡೋಕ್ಕಾಗಲಿಲ್ಲ, ಬರೋ ಬ್ಯುಸಿಲಿದ್ವಿ. ಮತ್ತು ಆನ್ the way ಬರ್ತಾ ಮಳೆ ಬೇರೆ ಜಾಸ್ತಿ ಆಗೋಯ್ತು. ಮಳೇಲಿ ಕ್ಯಾಮ್ರಾ <laughs> ನೆಂದೋಗುತ್ತೆ ಅನ್ನೋ ಒಂದು ಭಯದಲ್ಲಿ ನಾನು ವೀಡಿಯೋ ಮಾಡಿರಲಿಲ್ಲ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮರಿಬೇಡಿ. ಯಾಕೆಂದರೆ ನೀವು ಎಷ್ಟು ಸಪೋರ್ಟ್ ಮಾಡ್ತೀರೋ ಅಷ್ಟು ನಾನು ತುಂಬ ಒಳ್ಳೆಯದು. Because ನೀವು ಕೊಟ್ಟಿರೋ ಹಳೆ ವೀಡಿಯೋದ ರೆಸ್ಪಾನ್ಸು ನಾನು ತುಂಬ ತುಂಬ ಅಂದರೆ ತುಂಬ ಖುಷಿ ಆಯಿತು. ನೆಕ್ಸ್ಟು ಒಂದು ಕೆಲವೊಂದು ವೀಡಿಯೋ ಮಾಡೋದಕ್ಕೆ ತುಂಬ ಭಯ ಆಗ್ತಾಯಿದೆ, ಜನಕ್ಕೆ ನಾನೇನಾದ್ರು ತಪ್ಪು ಮಾಡಿ ಸರಿಯಾಗಿ ತೋರಿಸ್ಲಿಲ್ಲ ಅಂದರೆ ಹೆಂಗಪ್ಪ ಅಂತ. ಬಟ್ ಹಂಗೆ ಚೆನ್ನಾಗಿ ಮಾಡ್ತೀನಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲೇ ಮುಗಿಸ್ತಾ ಇದ್ದೀನಿ. Take care, love you, bye bye, good night, sweet dreams. Okay, bye. ಹಾಗೆ ಹಳೆ ವಿಡಿಯೋದೆಲ್ಲ ಲಿಂಕ್ನ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೋಡಿ ಹೋಗಿ. ಹಳೇದು ಯಾವುದು ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಇರುತ್ತೆ ಲಿಂಕುಗಳು, ಮಿಸ್ ಮಾಡಬೇಡಿ.